ಆದ್ಯತೆ ಎಂದರೇನು ಎಂಬ ಅರಿವಿದೆಯಾ ನಿಮಗೆ? ದಿನದಲ್ಲಿ ಸಿಗುವ ಚಿಕ್ಕ ಚಿಕ್ಕ ಸಮಯವನ್ನು ಕೂಡಿಟ್ಟು ಅವಶ್ಯಕತೆ ಇಲ್ಲದಿದ್ದರೂ ಅವರೊಟ್ಟಿಗೆ ಕಳೆಯಬೇಕು ಎಂಬಾಸೆಯಿಂದ ಕಾಯುವ ಕಾತುರತೆಯೇ ಆದ್ಯತೆ. ಮಿಕ್ಕಿದ್ದೆಲ್ಲ ಅವರವರ ಅನಿವಾರ್ಯಕ್ಕೆ ಅನುಗುಣವಾಗಿದೆ ಅಷ್ಟೇ. ಯಾರೋ ಎಲ್ಲೋ ಇದ್ದವರು ಸಿಗಬೇಕೆಂದರೆ ಋಣವಂತೂ ಇರಲೇಬೇಕು. ಸಿಕ್ಕವರೆಲ್ಲ ಬದುಕೊಳಗೆ ಬರಬೇಕೆಂದರೆ ಹಣೆಬರಹದೊಳಗೆ ಬರೆದಿರಲೇಬೇಕು. ಎಲ್ಲೋ ಇದ್ದವರು ಒಂದೆಡೆ ಸೇರಿರಲು, ಹಣೆಬರಹದೊಳಗಿದ್ದವರೇ ನಮ್ಮವರಾಗಿರಲು ಪ್ರೀತಿಸಲು ನಿಯಮಗಳೇಕಿರಬೇಕು? ಕಾಳಜಿಗೆ ಕಾರಣಗಳೇಕಿರಬೇಕು? ಆತ್ಮೀಯರೆಲ್ಲ ದೂರಾದರೆಂದು ಆಶ್ಚರ್ಯಪಟ್ಟು ಅತಿಯಾಗಿ ಚಿಂತಿಸದಿರು. ಅವಶ್ಯಕತೆ ಮುಗಿಯಿತೆಂದು ಹೊರಟವರ ಮತ್ತೆಂದಿಗೂ ಕನಸಲ್ಲೂ ಕರೆಯದಿರು. ಅವಶ್ಯಕತೆ ಇದ್ದರೂ ಇಲ್ಲದಿದ್ದರೂ ಒಂದೇ ರೀತಿ ಇರುವ ಆತ್ಮೀಯರಿಗೆ ಕಾರಣಗಳ ಕೊಟ್ಟು ತೊರೆಯದಿರು. ಅವರನ್ನು ಮರೆತೂ ಕೂಡ ಮರೆಯದಿರು. ನೆನಪುಗಳೇ ಹಾಗೆ, ಒಮ್ಮೊಮ್ಮೆ ನಗುವನ್ನೇ ಕೊಲ್ಲುತ್ತವೆ, ಒಮ್ಮೊಮ್ಮೆ ನೋವನ್ನೇ ಮರೆಸಿಬಿಡುತ್ತವೆ. ನೆನಪುಗಳೇ ಹಾಗೆ, ನಗಿಸುತ್ತವೆ, ಅಳಿಸುತ್ತವೆ, ಮತ್ತದೇ ರೀತಿಯ ಬದುಕು ಬೇಕೆಂದು ತಲ್ಲಣಿಸುತ್ತವೆ. ಅಷ್ಟಾದರೂ ಮತ್ತೆಂದಿಗೂ ಮರಳಿ ಬರಲಾರದೆ, ಎಂದಿಗೂ ಮರೆಯಲಾಗದೆ ಮತ್ತೆ ಮತ್ತೆ ನೆನೆದು ಕಾಡುತ್ತಿರುತ್ತವೆ, ಕರೆಯುತ್ತಿರುತ್ತವೆ. ನೆನಪುಗಳೇ ಹಾಗೆ. ಸಂವಿಧಾನದಲ್ಲಿ ತಮಗೆ ಇಚ್ಛಿಸಿದವರನ್ನೇ ವಿವಾಹವಾಗುವ ಹಕ್ಕಿದ್ದರೂ ಸಹ ಕುಟುಂಬದ ನ್ಯಾಯ ತೀರ್ಮಾನ ವ್ಯವಸ್ಥೆಯಲ್ಲಿ ಹೆತ್ತವರ ಕಾನೂನು ಚೌಕಟ್ಟಿನ ಒಳಗೆ ಅದೆಷ್ಟೋ ಅಪರಿಪೂರ್ಣ ಪ್ರೇಮಕತೆಗಳು ಇಂದಿಗೂ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸುತ್ತಲೇ ಇವೆ. ಅವಶ್ಯಕತೆ ಎನ್ನುವುದು ಯಾರನ್ನು ತಾನೇ ಬಿಟ್ಟಿತು ಹೇಳಿ? ಕೇವಲ ಹಣಕ್ಕಾಗಿ ಬರುವುದು, ತಮ್ಮ ಕೆಲಸ ಇದ್ದಾಗ ಬರುವುದು, ಸಮಯ ಕಳೆಯಲು ಬರುವುದು ಮಾತ್ರ ಅವಶ್ಯಕತೆ ಎಂದವರಾರು? ನಿಮ್ಮ ಪ್ರೀತಿ ಅರಸಿ ಬರುವುದು, ನಿಮ್ಮ ಸ್ನೇಹ ಅರಸಿ ಬರುವುದು, ನಿಮ್ಮ ಜೊತೆ ಇರಬೇಕೆಂದುಕೊಂಡು ಬಂದವರದ್ದು ಸಹ ಅವಶ್ಯಕತೆಯೇ. ಲಾಭವಿಲ್ಲದೆ ಕೇವಲ ನಿಮ್ಮ ಸಲುವಾಗಿ ನಿಮ್ಮ ಜೊತೆ ಇರಬೇಕು ಎಂದುಕೊಳ್ಳುವ ನಿಷ್ಕಲ್ಮಶ ಅವಶ್ಯಕತೆ ಬದುಕಲ್ಲಿ ಎಲ್ಲರೂ ಬಯಸುವಂತಹ ಮತ್ತು ಎಲ್ಲರಿಗೂ ಬೇಕಾದಂತಹ ಅವಶ್ಯಕತೆ. ಒಬ್ಬರೊಟ್ಟಿಗೆ ನೀವು ಸಮಯ ಕಳೆಯಲು ಆಡುವಂತಹ ಮಾತುಗಳು ಕೇವಲ ಸಮಯ ಕಳೆಯಲು ಆಡುವಂತಹ ಮಾತುಗಳ ರೀತಿ ಮಾತ್ರವಿರಬೇಕೇ ವಿನಃ ಮುಂದೊಂದು ದಿನ ಅವರ ಭಾವನೆಗಳ ಜೊತೆ ಆಡುವ ಆಟ ಆಗಬಾರದು. ಆಡುವ ಮಾತುಗಳು ದೇಹವನ್ನು ಘಾಸಿ ಮಾಡುವುದಿಲ್ಲ, ಬದಲಾಗಿ ಆ ವ್ಯಕ್ತಿಯ ವ್ಯಕ್ತಿತ್ವವನ್ನೇ ಕೊಳೆ ಮಾಡುತ್ತವೆ. ಅವರಲ್ಲಿ ಅವರನ್ನೇ ಕಾಣೆಯಾಗಿಸಿ ಬಿಡುತ್ತವೆ. ಬಿಟ್ಟು ಹೋಗುವವರೇನು ಹಾಗೆಯೇ ಸುಮ್ಮನೆ ಬಿಟ್ಟು ಹೋಗುವರೇ? ಬದುಕಿಗೆ ಸಾಕಾಗುವಷ್ಟು, ಜೀರ್ಣಿಸಿಕೊಳ್ಳಲಾಗದಷ್ಟು ನೆನಪಿನ ನೋವಿನ ಮೃಷ್ಟಾನ್ನ ಭೋಜನವನ್ನು ಹೊಟ್ಟೆ ತುಂಬ ಉಣಬಡಿಸಿಯೇ ಹೋಗುತ್ತಾರೆ. ನಿಯತ್ತು ಎಂದರೇನು ಎಂಬ ಪ್ರಶ್ನೆಗೆ ಉತ್ತರ ಏನೆಂದರೆ, ಜೊತೆ ಇರುವವರಿಗಿಂತ ಸಾವಿರ ಪಟ್ಟು ಉತ್ತಮವಾದವರು ಮತ್ತೆ ಜೊತೆಯಾಗಿ ಸಿಕ್ಕರೂ ಸಹ ಮೊದಲು ಜೊತೆ ಇರುವವರಿಗೆ ಮಾತ್ರ ಅಂಟಿಕೊಂಡು ಅವರ ಜೊತೆಗಿನ ಬದುಕಲ್ಲಿಯೇ ಅವರ ಸನಿಹದಲ್ಲಿಯೇ ತೃಪ್ತಿ ಕಾಣುವುದೇ ನಿಯತ್ತು ಅನಿಸುತ್ತದೆ. ಒಬ್ಬರನ್ನು ಮನಸಾರೆ ಹಚ್ಚಿಕೊಂಡಿದ್ದೇವೆ ಎಂದರೆ ಅವರ ಪ್ರಸ್ತುತ ಪರಿಸ್ಥಿತಿ ಏನು ಎಂಬುದನ್ನು ಅರಿತು ಅದಕ್ಕೆ ಹೊಂದಿಕೊಳ್ಳುವಷ್ಟು ಪ್ರಬುದ್ಧತೆಯನ್ನು ನಾವು ಬೆಳೆಸಿಕೊಳ್ಳಲೇಬೇಕು. ಯಾಕೆಂದರೆ ಅವರಿಗೂ ಕೆಲವು ಜವಾಬ್ದಾರಿಗಳಿರುತ್ತವೆ, ಅವರಿಗೂ ತಮ್ಮದೇ ಆದ ಕೆಲಸ ಕಾರ್ಯಗಳಿರುತ್ತವೆ. ಅದರ ನಡುವೆ ನಿಮಗೆ ಆದ್ಯತೆ ಕೊಡುವುದು ಅವರ ಕರ್ತವ್ಯವಾದರೂ ಸಹ ಸದಾಕಾಲ ನಮಗೆ ಮಾತ್ರ ಜೋತು ಬಿದ್ದಿರಬೇಕು ಎಂದುಕೊಳ್ಳುವುದು ಮೂರ್ಖತನ. ಕಳೆದುಕೊಂಡವರಿಗೆ ಪ್ರಸ್ತುತ ಸಿಕ್ಕಿರುವುದಕ್ಕಿಂತ ಕಳೆದುಕೊಂಡಿದ್ದು ಉತ್ತಮವಾಗಿದ್ದರೆ ಮಾತ್ರ ಕಳೆದುಕೊಂಡಿದ್ದರ ಬಗ್ಗೆ ಕೊರಗು ಇರುತ್ತದೆ. ಪ್ರಸ್ತುತ ಪಡೆದುಕೊಂಡದ್ದು ಕಳೆದುಕೊಂಡಿದ್ದಕ್ಕಿಂತ ಉತ್ತಮವಾಗಿದ್ದರೆ ಇನ್ನೆಲ್ಲಿ ಕಳೆದು ಹೋದದ್ದರ ಕೊರಗು ಕಾಡುತ್ತದೆ? ಇನ್ನೆಲ್ಲಿ ಅವರಿಗೆ ಅದರ ನೆನಪು ಉಳಿಯುತ್ತದೆ? ಯಾರನ್ನಾದರೂ ಅತಿಯಾಗಿ ಪ್ರೀತಿಸುತ್ತಿದ್ದೀರಿ ಎಂದರೆ ಮೊದಲೇ ತಿಳಿದುಕೊಂಡು ಬಿಡಿ, ಅದರ ಹಿಂದೆ ದುಃಖವೂ ಸಹ ಕಟ್ಟಿಟ್ಟ ಬುತ್ತಿಯಂತೆ ಹಿಂಬಾಲಿಸುತ್ತಿರುತ್ತದೆ ಎಂದು. ಒಬ್ಬರಿಂದ ನಮಗೆ ಅದೆಷ್ಟು ಪ್ರೀತಿ ಸಿಗುತ್ತದೆಯೋ ಅಷ್ಟೇ ದುಃಖವೂ ಸಹ ಅವರಿಂದಲೇ ಸಿಕ್ಕೇ ಸಿಗುತ್ತದೆ. ಅದು ಪ್ರೇಮದ ಸಹಜ ಗುಣ. ಇಲ್ಲಿ ಎರಡನ್ನೂ ಸಮಾನವಾಗಿ ಅನುಭವಿಸುವುದನ್ನು ಕಲಿಯಬೇಕು. ನಾವು ಮನಸ್ಸಿಚ್ಛೆ ಇಷ್ಟಪಟ್ಟವರನ್ನು ಹೊರತಾಗಿ ಮತ್ತೆಲ್ಲಿಯೂ ಮತ್ಯಾರ ಬಳಿಯೂ ಅಷ್ಟು ಆರಾಮದಾಯಕವಾಗಿ ಸುಭದ್ರತೆಯಿಂದ ಸಂಕೋಚ ಮುಕ್ತವಾಗಿರಲು ಸಾಧ್ಯವೇ ಇಲ್ಲ ಅನಿಸುತ್ತದೆ. ಜೂಜಾಟದಲ್ಲಿ ಸೋತು ಮನೆ ಮಠ ಕಳೆದುಕೊಂಡವರಿಗಿಂತ ಹೆಚ್ಚಾಗಿ ಪ್ರೇಮದ ಮೋಸದಾಟದಿ ಸೋತು ನಿದ್ದೆ ನೆಮ್ಮದಿ ನಗು ಕಳೆದುಕೊಂಡು ಬದುಕುತ್ತಿರುವ ಹುಚ್ಚರೇ ಹೆಚ್ಚಾಗಿರುವರು.
ನಮ್ಮೊಟ್ಟಿಗೆ ತುಂಬ ಆತ್ಮೀಯ ಸ್ನೇಹ ಸಂಬಂಧ ಹೊಂದಿದ್ದವರು ಒಂದೇ ಸಲಕ್ಕೆ ನಮ್ಮಿಂದ ದೂರ ಸರಿದರು ಎಂಬ ಒಂದೇ ಕಾರಣಕ್ಕೆ ಹೇಗೆ ತಾನೇ ದ್ವೇಷ ಮಾಡಲು ಸಾಧ್ಯ? ಅವರ ಆಸೆ ಕನಸುಗಳು ಏನಿದ್ದವೋ, ಅವರ ಸಮಸ್ಯೆಗಳು ಏನಿದ್ದವೋ, ಇಲ್ಲಿ ಅವರವರ ಪರಿಸ್ಥಿತಿಗಳು ಅವರವರಿಗೆ ಭಾರ. ಇನ್ನು ನಾವು ಸಹ ಅವರ ದ್ವೇಷಕ್ಕೆ ನಿಲ್ಲುವುದು ಎಷ್ಟು ಸರಿ? ಹೃದಯಗಳು ಛಿದ್ರವಾಗುವುದು ವ್ಯಕ್ತಿಗಳು ದೂರವಿದ್ದಾಗಲಲ್ಲ, ಇಬ್ಬರು ಮಾತು ಬಿಟ್ಟಾಗಲಲ್ಲ, ಎರಡು ಮನಸ್ಸುಗಳು ಮುನಿಸುಕೊಂಡಾಗ, ಎರಡು ಮಿಡಿತಗಳು ಬೇಡವೆಂದು ಧಿಕ್ಕರಿಸಿದಾಗ, ಇಬ್ಬರು ಜೊತೆಯಾಗಿರಬೇಕೆಂಬ ಆಸೆ ಆಸಕ್ತಿ ಕಳೆದುಕೊಂಡಾಗ. ಸಂಬಂಧಗಳ ದೀರ್ಘಕಾಲಿಕ ಬಾಳಿಕೆಯಲ್ಲಿ ಒಬ್ಬರಿಗೊಬ್ಬರು ಎಷ್ಟು ಬಾರಿ ಗೆದ್ದಿದ್ದೇವೆ ಎನ್ನುವುದಕ್ಕಿಂತ ಹೆಚ್ಚಾಗಿ ಒಬ್ಬರಿಗೊಬ್ಬರು ಎಷ್ಟು ಬಾರಿ ಸೋತಿದ್ದೇವೆ, ಎಷ್ಟು ಬಾರಿ ಕ್ಷಮೆಯಾಚಿಸಿದ್ದೇವೆ, ಎಷ್ಟು ಬಾರಿ ಕ್ಷಮಿಸಿದ್ದೇವೆ ಎನ್ನುವುದು ಬಹುಮುಖ್ಯ ಪಾತ್ರ ನಿರ್ವಹಿಸುತ್ತದೆ. ಬೆನ್ನು ಬಿಡದೆ ಕಾಡುತ್ತಿರುವ ನೆನಪುಗಳಿಗೇಕೋ ಸಾವೇ ಬಾರದಲ್ಲ. ನನಗೆ ಅರಿವಾಗುತ್ತಿಲ್ಲ ನೆನಪುಗಳೇಕೆ ಅಷ್ಟು ಕ್ರೂರಿಯಾಗಿರುವವೋ, ರಕ್ತ ಬರದಂತೆ ಒಳಗೊಳಗೆ ಚುಚ್ಚಿ ಚುಚ್ಚಿ ಕೊಲ್ಲುತ್ತಿರುವವಲ್ಲ. ಅಷ್ಟು ನೋವು ಕೊಟ್ಟು ಕಾಡುತ್ತಿರುವ ನೆನಪುಗಳಿಗೆ ಅದ್ಯಾವ ಕಾನೂನಿನಡಿ ದೂರು ದಾಖಲಿಸಬೇಕೋ ತಿಳಿಯುತ್ತಿಲ್ಲ. ನಿನಗೆ ಒಬ್ಬರ ಮೇಲೆ ಒಲವಾಗಿದೆ ಎಂದಾದ ಮೇಲೆ ನೀ ಒಮ್ಮೆಯಾದರೂ ಕಣ್ಣೀರ ಮಳೆ ಸುರಿಸಿರಲೇಬೇಕು. ಪಡೆದುಕೊಂಡ ಸಂತೋಷಕ್ಕಾದರೂ ಇರಬಹುದು, ಇಲ್ಲ ಕಳೆದುಕೊಂಡ ದುಃಖಕ್ಕಾದರೂ ಇರಬಹುದು. ಇಬ್ಬರಲ್ಲೂ ವಿಭಿನ್ನ ಅಭಿರುಚಿ ಇದ್ದರೂ ಸಹ ಒಬ್ಬರನ್ನೊಬ್ಬರು ಪ್ರೀತಿಸಲೇಬೇಕು, ಅವುಗಳನ್ನು ಗೌರವಿಸಲೇಬೇಕು. ಅಭಿರುಚಿ ಒಂದೇ ರೀತಿ ಇಲ್ಲ ಎಂದಾದ ಮಾತ್ರಕ್ಕೆ ಪ್ರೀತಿಯಲ್ಲಿ ಭೇದ ಭಾವ ಯಾಕೆ ತೋರಬೇಕು? ಬಯಕೆಗಳು ಇಬ್ಬರಲ್ಲೂ ವಿಭಿನ್ನವಿದ್ದಾಗ ಅಭಿರುಚಿಗಳು ವಿಭಿನ್ನವಿದ್ದರೆ ತಪ್ಪೇನೂ ಇಲ್ಲ. ಆದರೆ ಪ್ರೀತಿಯಲ್ಲಿ ಮಾತ್ರ ಆಯ್ಕೆ ಮತ್ತು ವಿಭಿನ್ನತೆ ಎಂಬುದು ಎಂದಿಗೂ ಹೆಜ್ಜೆ ಇಡಬಾರದಷ್ಟೇ. ನಿಮ್ಮೊಟ್ಟಿಗೆ ಅದೆಂಥ ವ್ಯಕ್ತಿ ಅದೆಷ್ಟು ಉತ್ತಮ ಸಂಬಂಧ ಹೊಂದಿದ್ದರೂ ಸಹ ಅವರು ಆತ್ಮೀಯರಾಗುವರೇನೋ ಅಷ್ಟೇ. ಆದರೆ ನೀ ಇಲ್ಲದ ಸಮಯ ಯಾರಲ್ಲಿ ಒಂಟಿತನ ಸೃಷ್ಟಿಸುವುದೋ ಅವರಷ್ಟೇ ನಿನ್ನೊಲವ ಹೃದಯವಾಸಿಯಾಗಲು ಅರ್ಹ ವ್ಯಕ್ತಿ. ಕೇವಲ ನಿನ್ನ ಪ್ರೀತಿಯನ್ನರಸಿ ನಿನ್ನಯ ಸಾನ್ನಿಧ್ಯದೊಳಗಿರಲು ಬಯಸಿ ಹತ್ತಿರ ಬರುವವರಿಗೆ ನೀ ನಿನ್ನ ಸಮಯವನ್ನಲ್ಲದೆ ಮತ್ತಾವ ಅಮೂಲ್ಯ ಉಡುಗೊರೆ ನೀಡಲು ಸಾಧ್ಯ? ಈ ವಿಡಿಯೋ ಇಷ್ಟವಾದಲ್ಲಿ ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.